ಸ್ನೇಹಿತರೆ, ನಾವು ಇವತ್ತು the art of living Ravishankar Guruji ಅವರ ಆಶ್ರಮದಲ್ಲಿದ್ದೀವಿ, ಕನಕಪುರ ಮೇನ್ ರೋಡ್, ಬೆಂಗಳೂರಲ್ಲಿ. ಬೇರೆ ಭಾಷೆದವರಾದರೂ ಸಹ ನಮ್ಮ ಕರ್ನಾಟಕಕ್ಕೆ ಬಂದು ಒಂದು ಕನ್ನಡವನ್ನು ಕಲಿತು ಈ ಒಂದು ಆಶ್ರಮದಲ್ಲಿ ಏನೂ ಬೆಳಿಲಾರದಂಥ ಒಂದು ಸ್ಥಿತಿಗತಿ ಇರ್ತಕ್ಕಂಥ ಮಣ್ಣಿನಲ್ಲಿ ಇವತ್ತು ವಿಶಾಲವಾದಂಥ ಒಂದು ಪರಿಸರ ಸ್ನೇಹಿಯಾಗಿ ಒಳ್ಳೊಳ್ಳೆ ಮರಗಳನ್ನು ಹಾಕುವುದ್ರ ಜೊತೆ ಜೊತೆಗೆ, ಮರಗಳನ್ನು ನೆಟ್ಟುವುದರ ಜೊತೆಗೆ ಮತ್ತೆ ಇಲ್ಲಿ ಫಸಲು ತೆಗೆಯುವಂದ್ರೆ ಬನ್ನಿ, ಹಾಗಾದ್ರೆ ಅವ್ರು ನಾವು ಜೊತೆ ಇವತ್ತು ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ವಿನಯ್ ಕುಮಾರ್ ಸಿಂಗ್ ಅಂತ ನಮ್ಮ ಹೆಸರು.
ಓಕೆ, ನಿಮ್ಮ ಯಾವರು?
ನಾನು ಬಿಹಾರಿಂದ ಬಂದಿದ್ದೆ, ಅಂಗದೇಶದಿಂದ.
ಬಿಹಾರಿಂದ ಬಂದಿದ್ದಾರೆ. ಓಕೆ, ಹೌದಾ? ಓಕೆ, ಸಂತೋಷ ನಮಗೆ. ಫಸ್ಟ್ ಆಫ್ ಆಲ್ ನಮ್ಮ ಕರ್ನಾಟಕಕ್ಕೆ ನಾವು ಕನ್ನಡ ನೀವು ಮಾತಾಡಿದ್ರೆ ಅದಕ್ಕೆ ನಾವು ನಿಮಗೆ ಶುಭಾಶಯಗಳನ್ನ ಹೇಳ್ಬೇಕು ಮತ್ತು ಧನ್ಯವಾದ ಹೇಳ್ತಾ ಇರ್ಬೇಕು. ಓಕೆ, ಈಗ ನೀವು ಪರಿಸರ ಬಗ್ಗೆ ಎಷ್ಟು ಪ್ರೀತಿಯನ್ನು ಮಾಡ್ಕೊಂಡಿದ್ದೀರಾ?
ಹಾ ನೋಡಿ, ಅದೇ ನಮ್ಮ ಜೀವನದಲ್ಲಿ ಯಾವಾಗಲೂ ಗ್ರೇಸ್ ಬಂದ್ರೆ ಅಲ್ವಾ, ಗುರು ಗ್ರೇಸ್ ಬಂದಿದ್ರೆ ಎಲ್ಲ ಕೆಲಸ ನಾವು ಮಾಡ್ತೀವಲ್ವ, ಅದು ಚೆನ್ನಾಗಿ ನಡೀತದೆ. ಏನೋ ಎಫರ್ಟ್ಲೆಸ್ ಆಗ್ಬಿಡುತ್ತೆ. ಅದೇ ಆಶ್ರಮ ಅಂತ ಹೇಳ್ತಾರೆ. ಶ್ರಮ ಇಲ್ಲ, ಬಟ್ ಇನ್ನೂ ಕೆಲಸ ಆಗ್ತಾ ಇದೆ. ಅದೇ ಗ್ರೇಸಿಂದ. ನಮ್ಮ ಬ್ಯಾಕ್ಗ್ರೌಂಡ್ ಅಗ್ರಿಕಲ್ಚರ್ ಇಲ್ಲ, ನಾನು ಕಂಪ್ಯೂಟರ್ ಓದಿದ್ದೀನಿ. ಇಲ್ಲಿ ಅವ್ರು ಹೇಳಿದ್ರು, ಬಟ್ ಈ ಬೆಟ್ಟದಲ್ಲಿ ಗ್ರೀನರಿ ಬರಬೇಕು ಅಷ್ಟೇ. ಅವ್ರು ಹೇಳಿದ್ರು, ಅವ್ರ ಆಶೀರ್ವಾದದಿಂದ ದಾರಿ ಸಿಗ್ತಾ ಇದೆ, ನಾನು ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ರೀಚ್ ಆಗ್ತೀವಿ ನನ್ಗೆ ಗೊತ್ತಿಲ್ಲ, but I am enjoying the journey.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು?
ಇಲ್ಲಿ ಬಂದು 13 ವರ್ಷ ಆಯಿತು.
ಓಕೆ, 13 ವರ್ಷದಿಂದ ನೀವು ಈ ಪರಿಸರವನ್ನು ಕಾಪಾಡೋದು ಮತ್ತು ಪರಿಸರನ ಹಸಿರು ವರ್ಷವಾಗಿ ಮಾಡುವಂಥದ್ದು ನಿಮ್ಮ ಕೆಲಸ ಅಲ್ವಾ?
ಅದೇ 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 ಅದೇ.
ಓಕೆ,
ಈಗ ಟ್ರೈನಿಂಗ್ ಕೂಡ ಶುರು ಮಾಡಿದ್ವಿ ನಾವು.
ಓಕೆ
3-4 ವರ್ಷ ಆದ್ಮೇಲೆ ಇದು ಗ್ರೀನರಿ ಈಗ ಬಂದಿದೆ, ಆ ಥರ ಇಲ್ಲ. ಮೊದಲನೇ ವರ್ಷದಿಂದ 6 ತಿಂಗಳು ಒಂದು 12 ಇಯರ್ಸ್ ತಿಂಗಳು ಆದ್ಮೇಲೆ ಗ್ರೀನರಿ ಬರೋಕ್ಕೆ ಶುರು ಆಗ್ಬಿಟ್ಟಿದೆ. ಸೊ 2-3 ವರ್ಷ ಆದ್ಮೇಲೆ ಗುರುಗಳು ಹೇಳಿದ್ರು, ಈಗ ಪಾಠ ಹೇಳ್ಕೊಡೋಕೆ ಶುರು ಮಾಡುವ ಜನಗಳು ಇದು ಬೇಕು ಇವತ್ತು.
ಓಕೆ,
ಸೊ ಅದು ನಾನು ಅದು ಟ್ರೈನಿಂಗ್ ಮತ್ತೆ ರಿಸ್ಟೋರೇಷನ್ ಮೇಂಟೆನೆನ್ಸ್ ಅದೇ ಮಾಡ್ತಾ ಇದ್ದೀನಿ ನಾನು.
ಅಂದ್ರೆ ನಿಮ್ಮ ಪ್ರಕಾರ ಆಶ್ರಮ ಒಂದೇ ಹಸಿರುವಾಸಿ ಮಾಡೋದು ಬೇಡ, ಇಡೀ ನಮ್ಮ ಕರ್ನಾಟಕನೇ ಹಸಿರುವಾಗಿ ಮಾಡಬೇಕು ಮತ್ತೆ ಅಲ್ಲೆಲ್ಲ ಹಳ್ಳಿಗಳಿಂದ ಜನಗಳ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ನೀವು ಟ್ರೈನಿಂಗ್ ಕೊಡಿಸುವಂತ ಕೆಲಸ ಮಾಡ್ತಾ ಇದ್ದೀರಾ.
ಖಂಡಿತ ಅದು ಬರೀ ಹಳ್ಳಿಗಳಿಂದ ಎಲ್ಲ ಸಿಟಿಗಳಿಗೂ ಜಾಸ್ತಿ ಹೇಳ್ಕೊಡ್ಬೇಕು. ಈಗ ನೋಡಿ, as a consumer we are not that intelligent. ಈಗ ನಮ್ಮ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅಂದರೆ ಕನ್ಸ್ಯೂಮರ್ ಬೇಸ್ಡ್ ಇಕಾನಮಿ ಅಂತ ಹೇಳ್ತಾರೆ. ನೀವು ಏನು ಸಾಮಾನು ಡಿಮಾಂಡ್ ಮಾಡ್ತೀರಲ್ವ ಮಾರ್ಕೆಟಲ್ಲಿ, ಅದು ಸಿಗತ್ತೆ.
ಓಕೆ,
ಇವತ್ತು ಸಿಗಲಿಲ್ಲ ಅಂದರೆ ನಾಳೆ ತಂದು ಕೊಡ್ತಾರೆ ಅವರು.
ಎಸ್,
ಸೊ ನಿಮ್ಮ ಡಿಮಾಂಡ್ ಸರಿ ಆದರೆ ಅಲ್ಲಿಂದ ಸಪ್ಲೈ ಸರಿ ಇರುತ್ತೆ. ನಾವು ಏನು ಡಿಮಾಂಡ್ ಮಾಡಬೇಕು ಅದು ನನ್ಗೆ ಗೊತ್ತಿಲ್ಲ. ಪೂರ್ತಿ 12 ಮಂತ್ಸು ಅದು ಕ್ಯಾಬೇಜ್ ಬೇಕು, ಕಾಲಿಫ್ಲವರ್ ಬೇಕು, ಇದು ಬೇಕು.
ಸಾಹೇಬರು, ಸೀಸನ್ ಇರತ್ತೆ, ಏನೋ ಸೀಸನ್ ಪ್ರಕಾರನೇ ಎಲ್ಲ ಫಲ ಎಲ್ಲ ಬರುತ್ತೆ. ನಿಮಗೆ ಅದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಇಲ್ಲ ನಿಮಗೆ ಇಲ್ಲ ಅಂದರೆ ನಿಮ್ಮ ಮಕ್ಕಳಿಗೆ ಹೇಗೆ ಬರುತ್ತೆ? ಸೊ ನಮ್ದು ಪರ್ಸನಲ್ ಅಟೆನ್ಷನ್ ಜಾಸ್ತಿ ಸಿಟಿ ಡ್ವೆಲ್ಲರ್ಸ್ಗಿಂತ. ಅವರು ಮೆಟ್ರೋ ರೆಸಿಡೆನ್ಸ್ ಹೇಳ್ತಾರಲ್ವಾ, ಅವ್ರು ಬರೀ ಕಾಸು ಬೆಳೆಯೋದು, ಸಾಮಾನು ಪರ್ಚೇಸ್ ಮಾಡ್ಬಿಡೋದು ಅಷ್ಟೇ. ಸೊ ಪರ್ಚೇಸ್ ಮಾಡ್ತಾ ಮಾಡ್ತಾ ಏನಾಗಿದೆ ಅಂದರೆ ಅವ್ರಿಗೆ ಸ್ಕಿಲ್ ಸೆಟ್ ನಾವೆಲ್ಲ ಮರ್ತೋಗ್ಬಿಟ್ಟಿದ್ವಿ. ನಾವು ಏನು ನಾವು ಒಂದು ಚಿಕ್ಕ ಪಾಟಲ್ಲಿನೇ ಒಂದು ಈಗ ನೋಡಿ ಅಕ್ಷಯ ತೃತೀಯ ಹೋಗಿದೆ, ಒಂದು ಇಂಚಿಗೆ ಒಂದು ಅರ್ಶಿನ ಹಾಕಿದ್ರೆ ನಮ್ಮ ಪಾಟಲ್ಲಿ 1.5 2.5 ಕಿಲೋ ಬರುತ್ತೆ 8 ತಿಂಗಳಾದ್ಮೇಲೆ. ಶೇಡಲ್ಲಿನೂ ಬರುತ್ತೆ. ಯಾರು ಹೇಳಿದ್ರು ನಿಮಗೆ ಮಾಡೋದು ಬೇಡ ಅಂತ? ಎಲ್ಲ ಪರ್ಚೇಸ್ ಮಾಡ್ತಾ ಮಾಡ್ತಾ ಅದೇ ನಮಗೆ loss. Technically we are kind of nil, ನಮಗೆ ಏನು ಬರಲ್ಲ, ಬರೀ ಕಾಸು ಬಿಡೋದು. ಸೊ ಈ ಟ್ರೈನಿಂಗ್ ಇದರಿಂದ ಈ ಸೆಂಟರಿಂದ ಮೆಸೇಜ್ ಏನಂದರೆ, ನಾವು ಬೆಟ್ಟದ ಮೇಲೆ ಬೆಳೆದಿದ್ವಿ, ನೀವು ರೂಫ್ ಟಾಪ್ ಮೇಲೆ ಬೆಳಿಬೋದು. ನೀವು ಯಾವುದೋ ಒಂದು ಬಾಲ್ಕನಿ ಇದೆ, ಒಂದು ಕಿಚನ್ಗೆ ಏನೋ ಸ್ಪೇಸ್ ಇದೆ ಅಲ್ವಾ, ಅದನ್ನೇ ಬೆಳಿಬೋದು. ಮೊದಲನೇ ಏನಂದರೆ ಆಕ್ಸಿಜನ್ಗೆ ಕಂಟಿನ್ಯೂಸ್ ಸಪ್ಲೈ ಬರುತ್ತೆ. ಕೋವಿಡಲ್ಲಿ ನಾವು ನೋಡಿದ್ವಿ, ನಾವು ಇಷ್ಟು ಕಾಸಿತ್ತು ಕ್ಯಾಶು, ಆಕ್ಸಿಜನ್ ಸಿಲಿಂಡರ್ ಸಿಗಲಿಲ್ಲ, ನೀರು ಆಗಲೇ ಬಾಟಲಲ್ಲಿ ಹೋಗಿದೆ, ಆಕ್ಸಿಜನ್ನೇ ಶುರು ಆಗಿದೆ ಬಾಟಲಲ್ಲಿ ಹೋಗೋಕ್ಕೆ. ಪರ್ಮನೆಂಟ್ ಅಲ್ಲಿ ಕೂರಿಸ್ಬಿಟ್ರೆ ನಮಗೆ ತೊಂದರೆ ಬಂದ್ಬಿಡುತ್ತೆ, ನಮ್ದಿಂದ ಜಾಸ್ತಿ ಮಕ್ಕಳಿಗೆ ಜಾಸ್ತಿ ಇರುತ್ತೆ. So when you have a plant, continuous source of oxygen ಮೊದಲನೇದು. ಬರ್ತಾ ಬರ್ತಾ ಇವೆಂಚುಲಿ ಒಂದು ಟೊಮೆಟೊ ಬರುತ್ತೆ, ಒಂದು ಬದನೆಕಾಯಿ ಬರುತ್ತೆ, ಒಂದು ಅರಿಶಿನ ಬರುತ್ತೆ, ಏನು ಹಾಕಿ ಈ ಥರ ಬಂದೇ ಬರುತ್ತೆ. ನಿಮಗೆ ಗೊತ್ತಾಗತ್ತೆ, ಬಿಸಿಲು ಕಾಲಲ್ಲಿ ಇದು ಬರ್ತಾ ಇದೆ, ಮಳೆ ಕಾಲಲ್ಲಿ ಇದು ಬರ್ತಾ ಇದೆ, ವಿಂಟರಲ್ಲಿ ಇದು ಬರ್ತಾ ಇದೆ. ಆಮೇಲೆ ನಿಮಗೆ ಡಿಮಾಂಡ್ ಸರಿ ಇರುತ್ತೆ ಮಾರ್ಕೆಟಲ್ಲಿ ಹೋಗೋದ್ರ ಮೇಲೆ. ಸೊ that's message, ನಾನು ಅದೇ ಮಾಡ್ತಾ ಇದ್ದೀನಿ.
Good message. ಯಾಕೆಂದ್ರೆ ಇಂಥ ಒಬ್ಬ ವ್ಯಕ್ತಿಗಳು ಮನೆಯಲ್ಲಿ ಒಬ್ಬೊಬ್ರು ಇರಬೇಕು. ಯಾಕಪ್ಪ ಅಂತಂದ್ರೆ ನಾವು ಇವತ್ತು ತಿನ್ನುವಂಥ ಆಹಾರಗಳೆಲ್ಲ ಪಾಯ್ಸನ್ ಆಗಿದೆ, ಆಹಾರ ಸಿಗ್ತಾ ಇಲ್ಲ. ಅವ್ರು ಹೇಳೋ ಮಾತೆಲ್ಲ ಹೇಳ್ತಾ ಇದ್ದಾರೆ. ಇವಾಗ ನಾವು ನೋಡಿ ಸಿಟಿ ಮಾರ್ಕೆಟ್ನವ್ರಿಗೆ ಇದು ತುಂಬಾ ಅನ್ವಯಿಸುವಂತ ಮಾತು. ಯಾಕಪ್ಪ ಅಂತಂದ್ರೆ ಅವರಿಗೆ ದುಡ್ಡು ಬೆಳೀತಾ ಇದ್ದಾರೆ, ಆದ್ರೆ ಪರಿಸರ ಬೆಳೆಸ್ತಾ ಇಲ್ಲ, ಆರೋಗ್ಯಕ್ಕೆ ಆಗುವಂತ ಒಂದು ಆಹಾರ ಸಿಗ್ತಾ ಇಲ್ಲ. ಈಗ ಅವ್ರು ಹೇಳ್ತಾ ಇರೋದು ಮನೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಒಂದು ಪಾಟ್ಗಳಲ್ಲಿ ಏನಾದರೂ ಒಂದು ಟೊಮಾಟೊ, ಬದನೆಕಾಯಿ, ಇನ್ನೊಂದು ಮತ್ತೊಂದು ಹಾಕಿ ಬೆಳೀರಿ, ಅದನ್ನೇ ನಿಮ್ಗೆ ವಿತೌಟ್ ಮೆಡಿಸಿನ್ ಅಂದ್ರೆ ವಿತೌಟ್ ಕೆಮಿಕಲ್ಸ್ ಇರಲಾರ್ದಂತ ಒಂದು ಆಹಾರನ ಸೇವಿಸ್ತೀರಿ ಅನ್ನೋ ಒಂದು ಅವರ ಒಂದು ಅನುಭವದ ಮಾತು. ನಿಜವಾಗ್ಲೂ ಎಲ್ಲರೂ ಇದನ್ನ ಅನ್ವಯಿಸ್ಕೋಬೇಕು ಅನ್ನೋದು ನಮ್ಮ ಒಂದು TV channel ಮುಖಾಂತರ ಸಹ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀವಿ.